Back to the channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಹೊಸ ಯೂಟ್ಯೂಬ್ನ ಹೊಸ ಅಪ್ಡೇಟ್ ಅಂತಲೇ ಹೇಳ್ಬೋದು. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡ್ಕೊಂಬರೋಣ. ಅದೇನಪ್ಪ ಅಂತಂದರೆ, ನಾವು ಯಾವಾಗಲೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿ ಅದಕ್ಕೆ ಟೈಟಲು, ಟ್ಯಾಗ್ಸು, ಡಿಸ್ಕ್ರಿಪ್ಷನ್ನು ಹಾಕುವಾಗ ಇಲ್ಲಿ ಒಂದು ಆಪ್ಷನ್ ಕೂಡ ಗೋಚರವಾಗುತ್ತೆ. ಅದೇನು ಅಂತ ನೋಡೋಣ. ಇವಾಗ ಆಲ್ರೆಡಿ ಈ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಅಪ್ಲೋಡ್ ಆದ ನಂತರ ಟೈಟಲನ್ನು ಹಾಕುವಾಗ ಏನು ಅಪ್ ಪ್ರಾಬ್ಲಮ್ ಬರಲ್ಲ, ಡಿಸ್ಕ್ರಿಪ್ಷನ್ ಹಾಕುವಾಗೂ ಕೂಡ ಏನೂ ಬರಲ್ಲ. ಅನ್ಲಿಸ್ಟೆಡ್ ಇದ್ದುದು ನಾವು ಪಬ್ಲಿಕ್ ಮಾಡ್ಕೋಬೋದು. ಪಬ್ಲಿಕ್ ಮಾಡಿಕೊಂಡು ಮಾನಿಟೈಸೇಷನ್ ಆನ್ ಇದ್ದವರು ಆನ್ ಮಾಡಿಕೊಂಡ್ರೆ ಇಲ್ಲಿ ಕೆಳಗಡೆ ಒಂದು ಹೊಸ ಆಪ್ಷನ್ ಬರ್ತಾ ಇದೆ, Altered Content ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೂ ಕೆಲವೊಂದು ಆಪ್ಷನ್ಗಳನ್ನು ಕೂಡ ಕೊಡ್ತಾ ಇದೆ. ಅದೇನಂತಂದರೆ, ಈ ಒಂದು ಅವರು ಇಲ್ಲಿ ನಮಗೆ ಕೇಳ್ತಾ ಇರೋದು do any of following describe your content ಅಂತ ಕೇಳ್ತಾ ಇದ್ದಾರೆ. ಅಂದರೆ ಇದರಲ್ಲಿ ಯಾವುದಾದ್ರೂ ನಿಮ್ಮ ಕಂಟೆಂಟ್ಗೆ ಒಂದು ಸಂಬಂಧಪಟ್ಟಿದ್ದ ಅಂತ ಕೇಳ್ತಾ ಇದ್ದಾರೆ. ಅದರಲ್ಲಿ ಏನಿದೆ ಅಂತಂದರೆ, make a real person appear to say or do something that they didn't say or do ಅಂತ ಕೊಟ್ಟಿದ್ದಾರೆ. ಅಂದರೆ ನಿಮ್ಮ ಕಂಟೆಂಟು ಒರಿಜಿನಲ್ ಆಗಿ ನೀವೇ ರೆಡಿ ಮಾಡಿದ್ದ ಅಥವಾ AI ಕಂಟೆಂಟಿಂದ ರೆಡಿ ಆಗಿದ್ದ ಅಂತ ಕೇಳ್ತಾ ಇದ್ದಾರೆ. ಅದಾದ ನಂತರ altered footage of a real event or a place ಅಂತ ಕೇಳ್ತಾ ಇದ್ದಾರೆ. ಅದಾದಮೇಲೆ generate a realistic looking scene that didn't actual occur ಅಂತ ಕೇಳ್ತಾ ಇದ್ದಾರೆ. ಇದೆಲ್ಲ ಏನಪ್ಪ ಅಂತಂದರೆ, ಈಗ ಸದ್ಯ ಒಂದು ನಡೀತಾ ಇರೋ ಜಮಾನ ಹೇಗೆಂದರೆ, ಈ ಒಂದು AI ಎಲ್ಲ ಕೂಡ ರೆಡಿ ಮಾಡಿ ಕೊಡ್ತಾ ಇದೆ. ಅದ್ರದ್ದೇನಾದರೂ ನೀವು ರೆಡಿ ಮಾಡಿ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀರಾ ಅಥವಾ ನೀವು ಸ್ವಂತ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ. ಅದಕ್ಕೆ ನಾವು ಸಿಂಪಲಾಗಿ ಏನು ಮಾಡಬೇಕಪ್ಪ ಅಂತಂದರೆ, ನೀವು ಇಲ್ಲಿ ಈ ಒಂದು AI ಕಂಟೆಂಟಿಂದ ರೆಡಿ ಮಾಡಿದ್ದಾಗಿದ್ದರೆ ಎಸ್ ಅಂತ ಕೊಡ್ಬೋದು. ಇಲ್ಲ, ನಾನು ಖುದ್ದಾಗಿ ನನ್ನ ಕಂಟೆಂಟನ್ನು ಮಾಡ್ಕೊಂಡಿದ್ದೀನಿ ಅಂತಂದರೆ ನೋ ಅಂತ ಕೊಟ್ಟು ಇದನ್ನು ಎಕ್ಸ್ ಕ್ಲಿಕ್ ಮಾಡಿ ಅದಾದ ನಂತರ ನೀವು ಅಪ್ಲೋಡ್ ಮಾಡ್ಕೋಬೋದು. ಆನಂತರ ಟ್ಯಾಗ್ಸ್ ಏನಾದರೂ ಹಾಕೋದಿದ್ರೆ ಟ್ಯಾಗ್ಸ್ ಹಾಕ್ಬೋದು. ಇದಿಷ್ಟು ಈ ಒಂದು ವಿಡಿಯೋದ ಮಾಹಿತಿ. ವಿಡಿಯೋದಲ್ಲಿ ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀವಿ. ವಿಡಿಯೋ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಹಾಗೆ ನೀವೇನಾದರೂ ಹೊಸಬರಾಗಿ ನಮ್ಮ ಕಣ್ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.